ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ವಿಶ್ವಾವಸು ಸಂವತ್ಸರದ ಚೈತ್ರ ಕೃಷ್ಣ ಏಕಾದಶಿಯನ್ನು ಇದೇ ಏಪ್ರಿಲ್ ಇಪ್ಪತ್ನಾಲ್ಕರಂದು ಗುರುವಾರದ ದಿವಸ ಆಚರಿಸಲಾಗುತ್ತೆ. ಏಕಾದಶಿ ತಿಥಿಯು ಇಪ್ಪತ್ತ್ಮೂರನೇ ತಾರೀಕು ಬುಧವಾರದಂದು ಮಧ್ಯಾಹ್ನ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಇರುತ್ತೆ. ಉದಯ ತಿಥಿಯ ಆಧಾರದ ಮೇಲೆ ಇಪ್ಪತ್ನಾಲ್ಕನೇ ತಾರೀಕಿನ ಗುರುವಾರದ ದಿವಸ ಏಕಾದಶಿಯ ಆಚರಣೆಯನ್ನು ಮಾಡಲಾಗುತ್ತೆ. ಈ ದಿನ ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ ಶತಭಿಷ ನಕ್ಷತ್ರ ಇದ್ದು ನಂತರ ಪೂರ್ವಾಭಾದ್ರ ನಕ್ಷತ್ರವಿರುತ್ತೆ ಹಾಗೂ ಬ್ರಹ್ಮ ಮತ್ತು ಐಂದ್ರ ಯೋಗದಿಂದ ಕೂಡಿರುತ್ತದೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಏಕಾದಶಿಯ ಹೆಸರೇನು, ಏಕಾದಶಿಯ ಮಹತ್ವ ಹಾಗೂ ಏಕಾದಶಿಯನ್ನು ಮಾಡೋದ್ರಿಂದ ನಮಗೆ ಸಿಗುವಂತಹ ಫಲಗಳು, ಇದೆಲ್ಲದರ ಜೊತೆಗೆ ಮತ್ತಷ್ಟು ವಿಷಯವನ್ನು ತಿಳ್ಕೊಳ್ಳೋಣ. ಪದ್ಮಪುರಾಣ ಮತ್ತು ಭಾಗವತ ಪುರಾಣಗಳಲ್ಲಿ ಉಲ್ಲೇಖವಾಗಿರುವ ಹಾಗೆ ಒಂದೊಂದು ಏಕಾದಶಿಗೂ ಒಂದೊಂದು ರೀತಿಯಾದ ಮಹತ್ವಗಳು ಮತ್ತು ಫಲಗಳನ್ನು ತಿಳಿಸಲಾಗಿದೆ. ಅದರಂತೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಧರ್ಮರಾಯನಿಗೆ ಅನೇಕ ವ್ರತಕಥೆಗಳನ್ನು ತಿಳಿಸಿರೋ ಹಾಗೆ ಏಕಾದಶಿಯ ಮಹತ್ವವನ್ನು ಸಹ ವಿವರಿಸಿದ್ದಾನೆ. ಒಮ್ಮೆ ಧರ್ಮರಾಯನು ಕುರಿ ಕೃಷ್ಣನನ್ನ ಕುರಿತು ಕೇಳ್ತಾನೆ, ಹೇ ಮಧುಸೂದನ, ಈವರೆಗೂ ಸಾಕಷ್ಟು ರೀತಿಯಾದ ವ್ರತಾಚರಣೆಗಳನ್ನು ನನಗೆ ತಿಳಿಸಿಕೊಟ್ಟಿದ್ದೀಯ. ಹಾಗೆ ಚಾಚೂ ತಪ್ಪದೆ ನೀನು ತಿಳಿಸಿಕೊಟ್ಟಂತೆಯೇ ನಾನು ಅವೆಲ್ಲವನ್ನ ಯಥಾಶಕ್ತಿಯಿಂದ ಆಚರಿಸುತ್ತಾ ಇದ್ದೇನೆ. ಈಗ ಈ ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಬಗ್ಗೆ ತಿಳಿಯುವಂತಹ ಮನಸ್ಸಾಗಿದೆ. ದಯಮಾಡಿ ಈ ಏಕಾದಶಿಯ ಹೆಸರೇನು, ಅದರ ಆಚರಣೆಗಳೇನು, ಅದರಿಂದ ಯಾವ ಫಲಗಳನ್ನು ಪಡೆಯಬಹುದು, ಇವೆಲ್ಲವನ್ನ ನನಗೆ ಸವಿಸ್ತಾರವಾಗಿ ಹೇಳು ಎಂದು ವಿನಮ್ರವಾಗಿ ಪ್ರಾರ್ಥಿಸುತ್ತಾನೆ. ಧರ್ಮರಾಯನ ಮಾತನ್ನ ಕೇಳಿದಂತಹ ಶ್ರೀಕೃಷ್ಣನು, ಓ ಧರ್ಮರಾಯ, ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಹೆಸರು ವರೂಥಿನಿ ಏಕಾದಶಿ. ಇದು ಅತ್ಯಂತ ಶುಭವನ್ನು ನೀಡುವಂತಹ ಏಕಾದಶಿ. ಆ ದಿವಸ ಉಪವಾಸವನ್ನು ಮಾಡೋದ್ರಿಂದ ಜೀವಿಗಳ ಸಕಲ ಪಾಪಗಳು ನಾಶವಾಗುತ್ತವೆ. ಈ ಭೂಮಿಯಲ್ಲಿ ಜನಿಸಿದಂತಹ ಪ್ರತಿಯೊಬ್ಬ ಹೆಣ್ಣು ಒಂದಲ್ಲ ಒಂದು ರೀತಿಯಾದ ಕಷ್ಟವನ್ನು ಅನುಭವಿಸುತ್ತಾ ಇರ್ತಾಳೆ. ಆದ್ದರಿಂದಲೇ ಹೆಣ್ಣಿಗೆ ಆಶೀರ್ವಾದವನ್ನು ಮಾಡುವಾಗ ಸೌಭಾಗ್ಯವತಿ ಭವ ಎಂದು ಆಶೀರ್ವಾದವನ್ನು ಮಾಡ್ತಾರೆ. ಕಾರಣ, ಆಕೆ ಸಕಲ ಭಾಗ್ಯಗಳನ್ನು ಯೋಗಗಳನ್ನು ಪಡೆದು ಸುಖವಾದ ಜೀವನವನ್ನು ಪಡೆದು ಸಂತೋಷವಾಗಿರಲಿ ಎಂದು. ಭಾಗ್ಯ ಎಂದರೆ ಸಂಪತ್ತು. ಎಲ್ಲ ವಿಧವಾದ ಸಂಪತ್ತನ್ನು ಪಡೆದು ನೀನು ಆನಂದವಾಗಿರು, ಇದನ್ನೇ ಸೌಭಾಗ್ಯ ಎಂದು ಹೇಳುವುದು. ಮನೆಯಲ್ಲಿ ಹೆಣ್ಣು ಸೌಭಾಗ್ಯವತಿಯಾಗಿದ್ದರೆ ಇಡೀ ಕುಟುಂಬ ಸುಭೀಕ್ಷವಾಗಿರುತ್ತದೆ. ಇದಕ್ಕೆ ವಿರುದ್ಧವಾದದ್ದು ದೌರ್ಭಾಗ್ಯ, ಅಂದರೆ ಕಷ್ಟ, ದುಃಖ, ನೋವು ಇವೆಲ್ಲವೂ ಸಹ ಆಗಿರುತ್ತೆ. ಈ ದಿವಸ ಯಾರೇ ಆಗಲಿ ಎಂತಹ ದೌರ್ಭಾಗ್ಯವನ್ನು ಹೊಂದಿದ್ರೂ ಸಹ, ಅಂದರೆ ಅವರ ಹಣೆಯಲ್ಲಿ ಬರೇ ಕೆಟ್ಟದ್ದೇ ಬರೆದಿದ್ರೂ ಸಹ ಯಾವ ಒಳ್ಳೆಯ ಭಾಗ್ಯಗಳೂ ಇಲ್ಲ ಅನ್ನುವಂಥವರು ಈ ಏಕಾದಶಿಯ ಉಪವಾಸವನ್ನು ಆಚರಿಸೋದ್ರಿಂದ ಅವರಿಗೆ ಜೀವನದಲ್ಲಿ ಇರುವಂತಹ ಎಲ್ಲ ದೌರ್ಭಾಗ್ಯಗಳು ನಾಶವಾಗಿ ಸಕಲ ಭಾಗ್ಯಗಳು ಪ್ರಾಪ್ತಿಯಾಗುತ್ತದೆ. ವರೂಥಿನಿ ಅಂದರೆ ಸಂಸ್ಕೃತದಲ್ಲಿ ಸೈನ್ಯ ಎಂದರ್ಥ.
ಎಂತಹ ಒಂದು ದೊಡ್ಡ ಸೈನ್ಯದಷ್ಟು ಪಾಪವೇ ಇರಲಿ, ಎಲ್ಲವನ್ನ ನಾಶ ಮಾಡುವಂತಹ ಶಕ್ತಿ ಈ ವರೂಥಿನಿ ಏಕಾದಶಿಗಿದೆ. ಇತರ ಏಕಾದಶಿಯಂತೆಯೇ ಶ್ರೀಕೃಷ್ಣನು ಧರ್ಮರಾಯನಿಗೆ ಈ ಏಕಾದಶಿಯ ಮಹತ್ವವನ್ನು ತಿಳಿಸುವಾಗ ಈ ಏಕಾದಶಿಯನ್ನು ಆಚರಿಸುವುದರಿಂದ ಹತ್ತು ಸಾವಿರ ವರ್ಷದ ತಪಸ್ಸಿಗೆ ಸಮನಾಗಿದೆ ಎಂದು ಹೇಳಿದ್ದಾನೆ. ಅಷ್ಟೇ ಅಲ್ಲದೆ ಈ ಏಕಾದಶಿಯನ್ನು ಮುಖ್ಯವಾಗಿ ಸ್ತ್ರೀಯರು ಆಚರಿಸುವುದರಿಂದ ಯಾವೆಲ್ಲ ಫಲಗಳನ್ನು, ಭಾಗ್ಯಗಳನ್ನು ಪಡೆಯಬಹುದು ಎಂಬುದನ್ನು ಸಹ ಈ ವರೂಥಿನಿ ಏಕಾದಶಿಯ ಮಹತ್ವದಿಂದ ತಿಳಿಯಬಹುದು. ಪೂರ್ವಜನ್ಮದ ಕರ್ಮದಿಂದ ಬರುವಂತಹ ಯಾವುದೇ ರೀತಿಯಾದ ಕಾಯಿಲೆಗಳಿದ್ದರೂ ಸಹ ಅದು ವಾಸಿಯಾಗುತ್ತದೆ. ಅಲ್ಲದೆ ಎಂತಹದ್ದೇ ಪೂರ್ವಜನ್ಮದ ಪಾಪ ಕರ್ಮಗಳಿದ್ದರೂ ಅವು ಕಳೆಯುತ್ತವೆ ಅನ್ನೋದನ್ನು ಕೃಷ್ಣನು ಒಂದು ದೃಷ್ಟಾಂತದ ಮೂಲಕ ವಿವರಿಸಿದ್ದಾನೆ. ಹಿಂದೆ ಕೃತಯುಗದಲ್ಲಿ ನರ್ಮದಾ ನದಿ ತೀರದಲ್ಲಿ ಇದ್ದಂತಹ ಪಟ್ಟಣವನ್ನು ಮಾಂಧಾತ ಎಂಬ ರಾಜನು ಆಳ್ವಿಕೆ ಮಾಡುತ್ತಾ ಇರ್ತಾನೆ. ಆತ ಅತ್ಯಂತ ಪರಾಕ್ರಮಿಯಾಗಿದ್ದು ಮಹಾದಾನಿ ಎನಿಸಿಕೊಂಡಿರ್ತಾನೆ. ಅಷ್ಟೇ ಅಲ್ಲದೆ ಮಹಾನ್ ತಪಸ್ವಿಯೂ ಆಗಿದ್ದು ಗುರು ಹಿರಿಯರಲ್ಲಿ ಅಪಾರ ಭಕ್ತಿಯನ್ನು ಹೊಂದಿದ್ದು ದೇವತಾ ಕಾರ್ಯಗಳನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ ಕೇವಲ ತನ್ನ ಕುಟುಂಬಕ್ಕಾಗಿ ಅಲ್ಲದೆ ತನ್ನ ಇಡೀ ರಾಜ್ಯದ ಜನರ ಕ್ಷೇಮಕ್ಕಾಗಿ ಆಚರಿಸುತ್ತಾ ಇರ್ತಾನೆ. ಹೀಗೆ ಸುಖವಾದ ಜೀವನವನ್ನು ನಡೆಸುತ್ತಿದ್ದಂತಹ ರಾಜನಿಗೆ ಒಮ್ಮೆ ಭಗವಂತನಲ್ಲಿ ತನ್ನ ಭಕ್ತಿಯನ್ನು ಮತ್ತಷ್ಟು ಬಲಪಡಿಸುವಂತಹ ಒಂದು ಆಸೆ ಉಂಟಾಗತ್ತೆ. ಆದ್ದರಿಂದ ಕಾಡಿಗೆ ಹೋಗಿ ತಪಸ್ಸನ್ನು ಆಚರಿಸಲು ಕುಳಿತುಕೊಳ್ತಾನೆ. ಅನೇಕ ದಿನಗಳು ತಪಸ್ಸಿನಲ್ಲಿಯೇ ಮಗ್ನನಾಗಿರುತ್ತಾನೆ. ಹೀಗಿರುವಾಗ ಒಂದು ದಿನ ಕಾಡಿನಲ್ಲಿ ಎಲ್ಲಿಂದಲೂ ತಪ್ಪಿಸಿಕೊಂಡು ಬಂದಂತಹ ಹಸಿದ ಕರಡಿಯೊಂದು ತಪಸ್ಸಿಗೆ ಕುಳಿತಿದ್ದಂತಹ ಮಾಂಧಾತನ ಮೇಲೆ ಎರಗಿ ಅವನ ತಪಸ್ಸನ್ನು ಭಂಗಗೊಳಿಸಿ ಅವನನ್ನು ಗಾಯಗೊಳಿಸಿ ಬಿಡುತ್ತದೆ. ತಪಸ್ಸಿಗಾಗಿ ಯಾವ ಶಸ್ತ್ರಾಸ್ತ್ರವನ್ನೂ ತೆಗೆದುಕೊಳ್ಳದೆ ಹಾಗೆ ಬರಿಗೈಯಲ್ಲಿ ಕೇವಲ ಕಮಂಡಲವನ್ನಷ್ಟೇ ಹಿಡಿದು ಬಂದಿದ್ದ ಮಾಂಧಾತನಿಗೆ ದಿಕ್ಕು ತೋಚದೆ ಕೇವಲ ಹರಿನಾಮ ಸ್ಮರಣೆಯಲ್ಲೇ ಮುಳುಗುತ್ತಾನೆ. ಆತನ ಹರಿನಾಮ ಸ್ಮರಣೆಯನ್ನು ಮೆಚ್ಚಿ ವಿಷ್ಣು ಪ್ರತ್ಯಕ್ಷನಾಗಿ ಆ ಕರಡಿಯನ್ನು ಸಂಹಾರ ಮಾಡುತ್ತಾನೆ. ಆದರೆ ಆ ವೇಳೆಗಾಗಲೇ ಹಸಿದ ಕರಡಿಯು ಆತನ ಕಾಲಿನ ಸ್ವಲ್ಪ ಭಾಗವನ್ನು ತಿಂದು ಅವನನ್ನು ಅಂಗವಿಕಲನನ್ನಾಗಿರಿಸುತ್ತದೆ. ಮುಖವನ್ನೆಲ್ಲ ತನ್ನ ಉಗುರುಗಳಿಂದ ಬಗರಿ ಆತನನ್ನು ವಿಕಾರಗೊಳಿಸಿರುತ್ತದೆ. ಭಗವಂತನು ಮಾಂಧಾತನಿಗೆ ಹೇಳುತ್ತಾನೆ, ರಾಜ, ಇವೆಲ್ಲವೂ ನಿನ್ನ ಪೂರ್ವಜನ್ಮದ ಅಪರಾಧದ ಫಲದಿಂದ ನೀನು ಇಂತಹ ದುಸ್ಥಿತಿಯನ್ನು ಎದುರಿಸಬೇಕಾಯಿತು. ಹೆದರಬೇಡ, ಮುಂದೆ ಬರುವ ಚೈತ್ರ ಕೃಷ್ಣ ಏಕಾದಶಿಯಾದ ವರೂಥಿನಿ ಏಕಾದಶಿಯನ್ನು ಆಚರಿಸು. ಅದರಿಂದ ನಿನ್ನೆಲ್ಲ ಪಾಪಕರ್ಮಗಳು ನಿವಾರಣೆಯಾಗಿ ನಿನ್ನ ಮನೋ ಅಭಿಲಾಷೆಗಳು ಈಡೇರುತ್ತವೆ ಹಾಗೂ ನೀನು ಮುಂಚಿನಂತೆಯೇ ಆರೋಗ್ಯವನ್ನು ಪಡೆಯುವೆ ಎಂದು ತಿಳಿಸಿ ಅಂತರ್ಧಾನನಾದನು. ಮುಂದೆ ರಾಜ ಮಾಂಧಾತನು ವಿಷ್ಣುವಿನ ಆಜ್ಞೆಯಂತೆ ಯಥಾನುಕೂಲ ಯಥಾಶಕ್ತಿಯಿಂದ ಅದೇ ಕಾಡಿನಲ್ಲಿಯೇ ಈ ವರೂಥಿನಿ ಏಕಾದಶಿಯನ್ನು ಆಚರಿಸಿ ಪೂರ್ಣ ಉಪವಾಸದಿಂದ ಭಗವಂತನನ್ನು ಆರಾಧಿಸಿದನು. ಆದ್ದರಿಂದ ಆತನಿಗೆ ಭಗವಂತನ ಅನುಗ್ರಹವಾಗಿ ಮುಂದೆ ಎಷ್ಟೋ ದೀರ್ಘ ವರ್ಷಗಳ ಕಾಲ ರಾಜ್ಯವನ್ನು ಆಳ್ವಿಕೆ ಮಾಡಿ ಮುಂದೆ ವಿಷ್ಣು ಲೋಕವನ್ನು ಪಡೆದ ಎಂದು ಕೃಷ್ಣನು ಧರ್ಮರಾಯನಿಗೆ ತಿಳಿಸಿದನು. ಬ್ರಹ್ಮಾಂಡ ಪುರಾಣದಲ್ಲಿ ಇರುವ ಪ್ರಕಾರ ದುಂದುಮಾರ ಎಂಬ ಇಕ್ಷ್ವಾಂಶು ವಂಶದ ರಾಜನು ಶಿವನಿಂದ ಶಾಪಗ್ರಸ್ತನಾಗಿ ಕುಷ್ಠರೋಗಕ್ಕೆ ಬಲಿಯಾಗಿರ್ತಾನೆ. ತನ್ನ ಶಾಪವನ್ನು ಪರಿಹರಿಸಬೇಕೆಂದು ವಿಷ್ಣುವಿನ ಮೊರೆ ಹೋದಾಗ ವಿಷ್ಣುವು ಆ ಶಿವನೇ ಆಚರಿಸಿರುವಂತಹ ವರೂಥಿನಿ ಏಕಾದಶಿಯನ್ನು ಆಚರಿಸೋದ್ರಿಂದ ನಿನಗೆ ಬಂದಿರುವಂತಹ ಶಾಪ ವಿಮೋಚನೆಯಾಗುವುದಾಗಿ ಹೇಳಿದಾಗ, ಅಂತೆಯೇ ದುಂದುಮಾರನು ಕುಷ್ಠರೋಗಿಯಾಗಿದ್ದರೂ ಸಹ ಉಪವಾಸವನ್ನು ಆಚರಿಸಿ ತನಗಿದ್ದಂತಹ ಕಾಯಿಲೆಯಿಂದ ಮತ್ತು ಶಾಪದಿಂದ ವಿಮೋಚನೆಯನ್ನು ಪಡೆದನು. ಹಿಂದೆ ಶಿವನು ತನ್ನ ಕೋಪದಿಂದ ಬ್ರಹ್ಮನ ಐದನೇ ತಲೆಯನ್ನು ಕಡಿದಾಗ ಆ ಕಪಾಲ ಶಿವನ ಕೈಗೆ ಅಂಟಿಕೊಂಡಿತ್ತು. ಅದು ಎಷ್ಟೋ ಕಾಲದವರೆಗೆ ಹೋಗಲೇ ಇಲ್ಲ. ಶಿವನಿಗೆ ಬ್ರಹ್ಮಹತ್ಯಾ ದೋಷ ಉಂಟಾಯಿತು. ಹಾಗೆ ಶಿವನು ಎಲ್ಲೆಡೆ ಸಂಚರಿಸುತ್ತಿದ್ದಾಗ ಪಾರ್ವತಿಯು ವಿಷ್ಣುವನ್ನ ಕುರಿತು ಪ್ರಾರ್ಥಿಸುತ್ತಾಳೆ. ವಿಷ್ಣುವು ಶಿವನಿಗೆ ಅದರಿಂದ ಮುಕ್ತಿಯನ್ನ ಕೊಡಿಸುವುದಾಗಿ ತಿಳಿಸುತ್ತಾನೆ. ಅಂತೆಯೇ ವಿಷ್ಣುವಿನ ಸಲಹೆಯಂತೆ ಶಿವನು ಕಾಶಿ ಕ್ಷೇತ್ರದಲ್ಲಿ ಗಂಗಾ ನದಿಯ ತೀರದಲ್ಲಿ ವರೂಥಿನಿ ಏಕಾದಶಿಯನ್ನು ಆಚರಿಸಿದ್ದರ ಫಲವಾಗಿ ಕೈಗೆ ಅಂಟಿದ್ದ ಕಪಾಲದಿಂದ ಮತ್ತು ಬ್ರಹ್ಮಹತ್ಯಾ ದೋಷದಿಂದ ಮುಕ್ತನಾದನು ಎಂದು ಈ ಏಕಾದಶಿಯ ಮಹತ್ವದಿಂದ ತಿಳಿಯಬಹುದು. ಕುರುಕ್ಷೇತ್ರದಲ್ಲಿ ಸೂರ್ಯಗ್ರಹಣದ ಸಮಯದಲ್ಲಿ ಸ್ನಾನವನ್ನು ಮಾಡುವುದೇ ಅತ್ಯಂತ ಶ್ರೇಷ್ಠ. ಅಂತಹ ಜಾಗದಲ್ಲಿ ಅದು ಗ್ರಹಣ ಕಾಲದಲ್ಲಿ ಚಿನ್ನವನ್ನು ದಾನ ಮಾಡುವುದರಿಂದ ಸಿಗುವಂತಹ ಫಲವು ಈ ವರೂಥಿನಿ ಏಕಾದಶಿಯಂದು ಮಾಡುವಂತಹ ಉಪವಾಸದಿಂದ ಸಿಗುತ್ತದೆ. ಎಂತಹ ಒಂದು ಶ್ರೇಷ್ಠವಾದಂತಹ ಏಕಾದಶಿ ಈ ವರೂಥಿನಿ ಏಕಾದಶಿ. ಕೃಷ್ಣನೇ ತಿಳಿಸಿರುವ ಹಾಗೆ ಈ ಏಕಾದಶಿಯನ್ನು ಉಪವಾಸ ಮಾಡುವುದರಿಂದ ಒಬ್ಬ ವ್ಯಕ್ತಿಯು ಇಹಲೋಕದಲ್ಲಿ ಸಂತೋಷವನ್ನ ಮತ್ತೆ ಮುಂದಿನ ಲೋಕದಲ್ಲಿ ಮೋಕ್ಷವನ್ನ ಪಡೆಯುತ್ತಾನೆ. ಎಂತಹ ಏಕಾದಶಿ ಎಂದರೆ ಬೃಹತ್ ಗಾತ್ರದ ಊಹಿಸಲು ಅಸಾಧ್ಯವಾದಷ್ಟು ಪುಣ್ಯವನ್ನೇ ತಂದುಕೊಡುವಂತಹ ಏಕಾದಶಿ. ನಮ್ಮಲ್ಲಿರುವ ಸಕಲ ಪಾಪಗಳನ್ನು ನಾಶ ಮಾಡಿ ಬಿಡುವಷ್ಟು ಶಕ್ತಿಶಾಲಿಯಾದಂತಹ ಏಕಾದಶಿ ಈ ವರೂಥಿನಿ ಏಕಾದಶಿ. ಈ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಹಿಂದೆ ಹತ್ತು ಸಾವಿರ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ಪಡೆಯಬೇಕಾಗಿದ್ದಂತಹ ತಪಸ್ಸಿನ ಫಲವನ್ನು ಈ ಒಂದು ಏಕಾದಶಿಯ ಆಚರಣೆಯಿಂದಲೇ ಮನುಷ್ಯರು ಪಡೆಯಬಹುದು. ಈ ಏಕಾದಶಿಯ ಫಲದಲ್ಲಿಯೇ ತಿಳಿಸಿರುವಂತೆ ಕುದುರೆಯನ್ನು ದಾನ ಮಾಡಿ ಭೂಮಿಯನ್ನು ದಾನ ಮಾಡುವುದಕ್ಕಿಂತ ಆನೆಯನ್ನು ದಾನ ಮಾಡುವುದು ಅತ್ಯಂತ ಉತ್ತಮ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗೆ ಕಾಲಕ್ಕೆ ತಕ್ಕ ಹಾಗೆ, ಆ ಜೀವಿಯ ಅನುಕೂಲಕ್ಕೆ ತಕ್ಕ ಹಾಗೆ ಆನೆಯನ್ನು ಯಾರಿಗಾದರೂ ದಾನ ಮಾಡುವುದಕ್ಕಿಂತ ಉತ್ತಮವಾದದ್ದು ಎಳ್ಳು ದಾನ. ಎಳ್ಳು ದಾನ ಮಾಡುವುದಕ್ಕಿಂತ ಚಿನ್ನ ದಾನ ಇನ್ನೂ ಉತ್ತಮ. ಹಾಗೆ ಆಹಾರವನ್ನು ದಾನ ಮಾಡುವುದು ಚಿನ್ನದಾನಕ್ಕಿಂತಲೂ ಅತ್ಯುತ್ತಮ. ಆಹಾರ ದಾನ ಮಾಡುವುದಕ್ಕಿಂತ ಜಗತ್ತಿನಲ್ಲಿ ಇನ್ನೊಂದು ದಾನ ಮಹತ್ವದ್ಯಾವುದೂ ಇಲ್ಲ. ಆಹಾರವನ್ನು ದಾನವನ್ನಾಗಿ ಮಾಡೋದ್ರಿಂದ ಪೂರ್ವಜರು, ದೇವರುಗಳು, ಮಾನವರು ಎಲ್ಲರೂ ಸಹ ತೃಪ್ತರಾಗುತ್ತಾರೆ.
ಹೀಗೆ ಈ ಏಕಾದಶಿಯ ದಾನದ ಶ್ರೇಷ್ಠತೆಯನ್ನು ತಿಳಿಸಿದ್ದಾರೆ. ಇಷ್ಟೇ ಅಲ್ಲದೆ ವಿಶೇಷವಾಗಿ ಕನ್ಯಾದಾನವನ್ನು ಶಾಸ್ತ್ರಗಳಲ್ಲಿ ಆಹಾರ ದಾನದಂತೆಯೇ ಪರಿಗಣಿಸಲಾಗಿದೆ. ವರೂಥಿನಿ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಅನ್ನದಾನ ಮತ್ತು ಕನ್ಯಾದಾನದಂತಹ ಅತ್ಯುತ್ತಮ ದಾನಗಳ ಫಲವನ್ನು ಪಡೆಯುತ್ತಾರೆ. ಹಿಂದೆ ವರದಕ್ಷಿಣೆಯಂತೆಯೇ ವಧುದಕ್ಷಿಣೆಯೂ ಇತ್ತು. ಹಣವನ್ನು ಪಡೆದು ಮಗಳನ್ನು ಮದುವೆ ಮಾಡಿಕೊಡ್ತಾ ಇದ್ರು. ಆ ರೀತಿ ಹಣವನ್ನು ತೆಗೆದುಕೊಳ್ಳುವವರು ಅಥವಾ ಸೋಮಾರಿತನ, ಮೂರ್ಖತನದಿಂದ ಹೆಣ್ಣು ಮಕ್ಕಳನ್ನು ಹಿಂಸಿಸಿ ಹಣ ತಿನ್ನುತ್ತಿರುವವರು, ಹಣಕ್ಕಾಗಿ ಅವರನ್ನು ಬಳಸಿಕೊಳ್ಳುತ್ತಾ ಇರುವವರು, ಹೆಣ್ಣನ್ನು ಮಾರುವವರು, ಹೆಣ್ಣನ್ನು ತುಚ್ಛವಾಗಿ ಕಾಣುವವರು, ಇವರೆಲ್ಲರೂ ಸಹ ಅತ್ಯಂತ ಹೀನಾಯವಾಗಿ ಸಾಯುವುದಷ್ಟೇ ಅಲ್ಲದೆ ಪ್ರಳಯದ ಕೊನೆಯವರೆಗೂ ನರಕದಲ್ಲಿ ಬಳಲುತ್ತಲೇ ಇರುತ್ತಾರೆ ಅಥವಾ ಮುಂದಿನ ಜನ್ಮದಲ್ಲಿಯೂ ಸಹ ಕೆಟ್ಟ ಜೀವಿಯಾಗಿಯೇ ಜನಿಸಬೇಕಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಇರುವುದಾಗಿ ಶ್ರೀಕೃಷ್ಣ ಧರ್ಮರಾಯನಿಗೆ ತಿಳಿಸುತ್ತಾನೆ. ಈ ವರೂಥಿನಿ ಏಕಾದಶಿಯಂದು ಉಪವಾಸ ಮಾಡುವವರು ಕನ್ಯಾದಾನದ ಸಮಾನ ಪುಣ್ಯವನ್ನು ಪಡೆದುಕೊಳ್ಳುತ್ತಾರೆ. ಏಕಾದಶಿ ವ್ರತಾಚರಣೆಯ ವಿಧಾನ. ಇಪ್ಪತ್ತ್ಮೂರನೇ ತಾರೀಕು ಬುಧವಾರ ದಶಮಿ ಒಪ್ಪತ್ತು, ಇಪ್ಪತ್ನಾಲ್ಕನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, ಇಪ್ಪತ್ತೈದನೇ ತಾರೀಕು ದ್ವಾದಶಿ ಪಾರಣೆ. ದಶಮಿಯ ದಿವಸವೇ ಪೂಜೆಯನ್ನು ಮಾಡಿ ಒಪ್ಪತ್ತಿನ ಮೂಲಕ ಏಕಾದಶಿ ವ್ರತಕ್ಕೆ ಸಿದ್ಧರಾಗಬೇಕು. ಏಕಾದಶಿಯ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಸ್ನಾನವನ್ನು ಮುಗಿಸಿ ಮೊದಲು ಮನೆ ದೇವರಿಗೆ ಪೂಜೆಯನ್ನು ಮಾಡಿ ನಂತರ ವಿಘ್ನೇಶ್ವರನಿಗೆ ನಮಿಸಿ ದಶಾವತಾರದ ಯಾವುದೇ ವಿಷ್ಣುವಿನ ರೂಪಕ್ಕಾದರೂ ಪೂಜೆಯನ್ನು ಮಾಡಬಹುದು. ಮೊದಲು ಯಥಾಶಕ್ತಿ ಯಥಾನುಕೂಲ ಏಕಾದಶಿಯಂದು ಉಪವಾಸವಿದ್ದು ನಿನ್ನ ಸೇವೆಯನ್ನು ಮಾಡುತ್ತೇನೆ, ಅದಕ್ಕೆ ಶಕ್ತಿಯನ್ನು ಕೊಡು ಎಂದು ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ವಿಷ್ಣು ಪಾದಕ್ಕೆ ತುಳಸಿಯ ಅರ್ಚನೆಯನ್ನು ಮಾಡಬೇಕು. ಇಂದು ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ, ದಶಾವತಾರ ಸ್ತೋತ್ರಗಳನ್ನು ಪಠಿಸಬಹುದು. ಶ್ರೀಹರಿ ಸ್ತೋತ್ರ, ಲಕ್ಷ್ಮೀ ಕನಕಾಧಾರ ಸ್ತೋತ್ರವನ್ನು ಸಹ ಪಠಿಸಬಹುದು. ಲಕ್ಷ್ಮೀ ಸಮೇತವಾಗಿ ವಿಷ್ಣುವನ್ನು ಆರಾಧಿಸಬೇಕು. ಪೂರ್ಣ ಉಪವಾಸವಿರಲು ಸಾಧ್ಯವಾಗದಿದ್ದಲ್ಲಿ ಬೇಯಿಸದೇ ಇರುವಂತಹ ಅವಲಕ್ಕಿಯನ್ನು, ಹಣ್ಣು, ಹಾಲನ್ನು ಸೇವಿಸಬಹುದು. ಈ ದಿನ ವಿಷ್ಣುವಿಗೆ ಅರಿಶಿಣದ ಹೂವು, ತುಳಸಿಯನ್ನು ಮಾತ್ರ ಸಮರ್ಪಿಸಬೇಕು. ಭಗವಂತನಿಗೆ ಹಣ್ಣಿನ ನೈವೇದ್ಯವಷ್ಟೇ ಮಾಡಬೇಕು. ಇಪ್ಪತ್ತೈದನೇ ತಾರೀಕಿನಂದು ದ್ವಾದಶಿ. ದ್ವಾದಶಿಯ ದಿವಸ ಬೆಳಗ್ಗೆ ಸ್ನಾನ ಪೂಜೆಯನ್ನು ಮುಗಿಸಿ ಆರು ಗಂಟೆ ಮೂವತ್ತು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದ ಒಳಗಡೆ ದ್ವಾದಶಿ ಪಾರಣೆಯನ್ನು ಮಾಡಬೇಕು. ಈ ದಿನ ಆದಷ್ಟು ಇತರರನ್ನು ಟೀಕಿಸೋದು, ಹೀನ ಕೃತ್ಯಗಳನ್ನು ಮಾಡೋದು, ಕೋಪಗೊಳ್ಳೋದು, ಸುಳ್ಳು ಹೇಳೋದು, ಬೇರೆಯವರಿಗೆ ನೋವುಂಟು ಮಾಡುವಂತಹ ಯಾವುದೇ ಕೆಲಸಗಳನ್ನು ಸಹ ಮಾಡಬಾರದು. ಕೇವಲ ಭಗವಂತನ ಧ್ಯಾನದಲ್ಲಿಯೇ ಇರಬೇಕು.
ಈ ರೀತಿಯಾಗಿ ಕೃಷ್ಣನು ಧರ್ಮರಾಯನಿಗೆ ವಿವರಿಸಿದ್ದಾನೆ. ಹೇ ರಾಜ, ನಿಯಮಗಳ ಪ್ರಕಾರ ಈ ಏಕಾದಶಿಯ ಉಪವಾಸವನ್ನು ಆಚರಿಸುವವರು ಅಂತ್ಯಕಾಲದಲ್ಲಿ ಉತ್ತಮವಾದ ಮೋಕ್ಷವನ್ನು ಪಡೆಯುತ್ತಾರೆ. ಹಾಗೆಯೇ ಏಕಾದಶಿಯ ಮಹತ್ವವನ್ನು ಶ್ರವಣ ಅಥವಾ ಪಠಣವನ್ನು ಮಾಡೋದ್ರಿಂದ ಸಾವಿರ ಗೋವುಗಳನ್ನು ದಾನ ಮಾಡಿದಂತಹ ಪುಣ್ಯ ಸಿಗುತ್ತದೆ. ಅಷ್ಟೇ ಅಲ್ಲದೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ದಕ್ಕಿಂತಲೂ ಹೆಚ್ಚಾದ ಫಲಗಳನ್ನು ಅವರು ಪಡೆಯುತ್ತಾರೆ. ಒಟ್ಟಾರೆಯಾಗಿ ವರೂಥಿನಿ ಏಕಾದಶಿಯ ಮಹತ್ವವನ್ನು ತಿಳಿಯೋದಾದರೆ ತಾಳ್ಮೆಯೇ ಅದೃಷ್ಟದ ಅಡಿಪಾಯ. ಎಲ್ಲ ರೀತಿಯಲ್ಲೂ ಸಂಯಮವನ್ನು ಕಾಪಾಡಿಕೊಳ್ಳೋದ್ರಿಂದ ಆ ವ್ಯಕ್ತಿಯ ಸಂತೋಷ ಮತ್ತು ಅದೃಷ್ಟ ಹೆಚ್ಚಾಗುತ್ತದೆ, ಸಕಲ ಭಾಗ್ಯಗಳು ಪ್ರಾಪ್ತಿಯಾಗುತ್ತದೆ. ಬದಲಾಗಿ ಯಾರಿಗೇ ಆಗಲಿ ಜೀವನದಲ್ಲಿ ಸ್ವಯಂ ನಿಯಂತ್ರಣ ಇಲ್ಲದಿದ್ದರೆ ಅವರು ಮಾಡುವಂತಹ ಯಾವುದೇ ತಪಸ್ಸು, ತ್ಯಾಗ, ಭಕ್ತಿ, ಪೂಜೆ ಎಲ್ಲವೂ ಸಹ ನಿಷ್ಪ್ರಯೋಜಕವಾಗುತ್ತದೆ. ಈ ರೀತಿಯಾಗಿ ಈ ಏಕಾದಶಿಯ ಮಹತ್ವದಲ್ಲಿ ಕೃಷ್ಣ ಧರ್ಮರಾಯನಿಗೆ ತಿಳಿಸಿದ್ದಾನೆ. ನಮ್ಮ ಸಕಲ ಪಾಪಗಳನ್ನು, ಪೂರ್ವಜನ್ಮದ ಕರ್ಮಗಳನ್ನು, ರೋಗ ರುಜಿನಗಳನ್ನು, ಅಷ್ಟೇ ಅಲ್ಲದೆ ನಮ್ಮೆಲ್ಲ ದೌರ್ಭಾಗ್ಯಗಳನ್ನು ನಿವಾರಿಸುವಂತಹ ಈ ವರೂಥಿನಿ ಏಕಾದಶಿಯನ್ನು ತಪ್ಪದೆ ಆಚರಿಸಿ. ಅವತ್ತಿನ ದಿವಸ ಯಥಾನುಕೂಲ ಯಥಾಶಕ್ತಿಯಿಂದ ಶ್ರೀಹರಿ ನಾಮಸ್ಮರಣೆಯನ್ನು ಮಾಡಿ ಭಗವಂತನನ್ನು ಆರಾಧಿಸಿ. ಇವತ್ತಿನ ಈ ಏಕಾದಶಿಗೆ ಸಂಬಂಧಿಸಿದಂತಹ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.